ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂತ ಹಿರಿಯ ವರ್ಗದವರಿಗೂ ಹಾಗೂ ನಮ್ಮ ಭಕ್ತಾದಿಗಳಿಗೂ ಗುರುಭ್ಯೋ ನಮಃ ಮಾತೃ ಸಮಾನರಾದಂತಹ ಶ್ರೀ ಗೌರಿ ಸುಬ್ರಹ್ಮಣ್ಯ ಅವ್ರಿಗೂ ಶಿರವಾಗಿ ನಮಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದಂತ ಶ್ರೀಮಾನ್ ಬಸವರಾಜ್ ಅವರಿಗೂ ಸಹ ಧನ್ಯವಾದಗಳು ಹೇಳುತ್ತಾ, ಇವತ್ತು ನಮ್ಮ ಒಂದು ಈ ಕಿರು ವೇದಿಕೆಗೆ ಬಂದಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಂಜೆಯ ಧನ್ಯವಾದಗಳು ಹೇಳುತ್ತಾ, ಇವತ್ತು ನನ್ನ ಭಾಗ್ಯ ಅಂತ ತಿಳ್ಕೊಬಹುದು. ಎಷ್ಟೋ ವೇದಿಕೆಗಳಲ್ಲಿ ನಾನು ಹ್ಯಾಂಕರಿಂಗ್ ಮಾಡ್ತಾ ಇದ್ದೆ, ಬಟ್ ಇವತ್ತು ನನ್ನ ಪುಣ್ಯ ನನ್ನ ತಾಯಿ ಸಮ ಸ್ವರೂಪರಾದಂತಹ ಶ್ರೀಮತಿ ಗೌರಿ ಸುಬ್ರಹ್ಮಣ್ಯ ಅವರ ಪರಿಚಯ ಮಾಡಕ್ಕೆ ನಾನು ಇವತ್ತು ಪುಣ್ಯ ಪುಣ್ಯಾಸ್ಮಿ ಅಂತ ಅಂತೀನಿ. ಯಾಕಂದ್ರೆ ನಾನು ಅಷ್ಟು ದೊಡ್ಡವನಲ್ಲ ಅವ್ರ ಪರಿಚಯ ಮಾಡಕ್ಕೆ, ಆದ್ರೆ ಚಾನ್ಸ್ ಸಿಗ್ತಾ ಬಿಡಬಾರ್ದು ಅನ್ನೋ ಉದ್ದೇಶದಿಂದ ಅವ್ರ ಬಗ್ಗೆ ಒಂದ್ ಎರಡು ಮಾತು. ಯಾಕಂದ್ರೆ ಅವ್ರದ್ದು ಹೇಳ್ಕೊಂಡು ಹೋಗ್ತಾ ಇದ್ರೆ ಇಡೀ ದಿನ ಸಾಲೋದಿಲ್ಲ. ಅವರ ಒಂದು ಪದವಿಗಳು, ಅವ್ರು ಬಂದಿರೋ ಪ್ರಶಸ್ತಿಗಳು ಅಷ್ಟು ಹೇಳ್ಕೊಂಡೋದ್ರೆ ಕಾರ್ಯಕ್ರಮ ನಡೆಸೋದಕ್ಕಾಗೋದಿಲ್ಲ. ಹಾಗಾಗಿ ಪುಟ್ಟದಾಗಿ ನಾನು ಮೇಡಮ್ ಅವರ ಪರಿಚಯ ಮಾಡ್ಕೊಡ್ತೀನಿ. ಹೆಸರು ನಿಮ್ಗೆಲ್ರಿಗೂ ಈಗಲೇ ಗೊತ್ತಾಗಿರೋಕೆ ಗೌರಿ ಸುಬ್ರಹ್ಮಣ್ಯ ಅವರು. ಅವರ ಈಗ ಕರ್ನಾಟಕದಾದ್ಯಂತ ಗೌರಿ ಅಮ್ಮ ಅಂತಾನೆ ಕರೀತಾರೆ. ನಮ್ಮಂತ ತಾಯಿ ಎಲ್ಲಿರೋರ್ಗೆ ಅವರೇ. ಸೊ ಈಗ ಮುಂದಿಂದು ಹೇಳ್ಬೇಕಂದ್ರೆ ಅವ್ರಿಗೆ ಅತ್ಯಂತ ಆಯುರ್ವೇದಿಕದಲ್ಲಿ ಹೆಸರು ಪಡೆದಂತ ವ್ಯಕ್ತಿ ಅವರು. ಮತ್ತೆ ಈ ಒಂದು ಆಯುರ್ವೇದಿಕೆಯಲ್ಲಿ ಅವರು ಡಾಕ್ಟರೇಟ್ ಪದವಿ ಪಡೆದಿದ್ದಾರೆ. ಅದಾದ ನಂತರದಲ್ಲಿ ಮನೆ ಮದ್ದು ಎಷ್ಟು ಕಡಿಮೆ ಖರ್ಚಲ್ಲಿ ವೆಚ್ಚದಲ್ಲಿ ಮನೆ ಹೆಣ್ಮಕ್ಳಿಗೆ ಅಥವಾ ಸಣ್ಣ ಪುಟ್ಟ ರೋಗಗಳಿಗೆಲ್ಲ ನಾವು ಒಂದು ಕೆಮ್ಮಿದ್ರು ನಾವು ಹಾಸ್ಪಿಟ್ಲ್ಗೆ ಹೋಗ್ಬೇಕು, ಒಂದ್ ತಲೆನೋವು ಬಂದ್ರು ಹಾಸ್ಪಿಟ್ಲ್ಗೆ ಹೋಗ್ಬೇಕು, ಒಂದ್ ಕೈ ಕಾಲು ನೋವು ಬಂದ್ರು ಹಾಸ್ಪಿಟ್ಲ್ಗೆ ಹೋಗ್ಬೇಕಾಯ್ತು. ಆಗಿನ ಕಾಲದಲ್ಲಿ ಆಗಿರಲಿಲ್ಲ. ಬಟ್ ಅದನ್ನೇ ಸದ್ಬಳಕೆಯಿಂದ ಅವರು ಮನೆ ಮದ್ದನ್ನ ತಯಾರಿಸಿ ಎಲ್ರಿಗೂ ಯಾವ ತರ ತಯಾರಿಸ್ಬೇಕು ಮತ್ತೆ ಯಾವ ತರ ತಗೋಬೇಕು ಅನ್ನೋದು ಅವ್ರು ಕೊಡ್ತಾ ಇದ್ದಾರೆ. ಈಗಾಗಲೇ ಅವರು ಸಾಕಷ್ಟು ಒಂದು ದೂರದರ್ಶನ ಕೇಂದ್ರಗಳಲ್ಲಿ ನೇರ ಪ್ರಸಾರ ಆಗ್ತಾ ಇದೆ, ಮತ್ತೆ ಸಲಹೆಗಳು ಕೊಡ್ತಾ ಇದ್ದಾರೆ. ಆಯುಷ್ ಟಿವಿ, ಸುವರ್ಣ ಟಿವಿಯಲ್ಲಿ ಅವರು ಸಾಕಷ್ಟು ನಿಮ್ಗೆ ಮುಖ ಪರಿಚಯ ಇಲ್ದಿರ ಇದ್ರೆ ಗೊತ್ತಾಗಿರಲ್ಲ, ಅಟ್ಲೀಸ್ಟ್ ಆ ಕಾರ್ಯಕ್ರಮಕ್ಕೆ ಅವ್ರು ಬಂದೇ ಬರ್ತಾರೆ. ಕೆಲವಾರು ವೈದ್ಯರು ಬರ್ತಾರೆ, ಅದರಲ್ಲಿ ಪ್ರಮುಖವಾಗಿ ನಮ್ಮ ಗೌರಿ ಮೇಡಮ್ ಅವರು ಬರ್ತಾ ಇದ್ದಾರೆ. ಅದಾದ ನಂತರದಲ್ಲಿ ಮುಕ್ತಿನಾಗ ಶ್ರೇಷ್ಠವಾದ ಒಂದು ಪುಣ್ಯಕ್ಷೇತ್ರ ಅದು. ಅಲ್ಲಿ ನಿರ್ಮಿಸುವಂತಹ ವಿಗ್ರಹಗಳನ್ನ ನಾವು ನೋಡ್ಬೇಕು ಒಮ್ಮೆ. ಒಳ್ಳೆ ಒಂದು ಪುಣ್ಯಸ್ಥಾನ. ಅಲ್ಲಿ ಅವರು ಈಗ ಧರ್ಮದರ್ಶಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಭಕ್ತಾದಿಗಳಿಗೆ ಅನ್ನದಾಸೋಹ ನಡೆಸುತ್ತಿದ್ದಾರೆ. ಹಾಗೆ ಅದೇ ಒಂದು ಸ್ಥಳದಲ್ಲಿ ಗೋಶಾಲೆಯನ್ನ ನಿರ್ಮಿಸಿ ಗೋ ನಮ್ಮ ಹೆತ್ತ ತಾಯಿಗಿಂತ ಹೆಚ್ಚೊಂದು ಯಾವ್ದು ನಾವು ಹೇಳ್ತೀವಿ ಅದನ್ನ ಅವರು ನಿಭಾಯಿಸ್ತಾ ಇದ್ದಾರೆ.
ಅಂದಾಗೆ ಅವ್ರಿಗೆ ಇನ್ನು ಸಾಕಷ್ಟು ಅವಾರ್ಡ್ಗಳು ಬಂದಿದೆ, ಅಂದ್ರೆ ಪ್ರಶಸ್ತಿಗಳು ಬಂದಿದೆ. ಅದು ಹೇಳ್ತಾ ಹೋದ್ರೆ ಕನಿಷ್ಠ ಪಕ್ಷ ನಾನು ಒಂದು ಹತ್ತು ಹನ್ನೊಂದು ಗಂಟೆ ಆಗ್ಬೋದು. ಅದನ್ನ ನಾವು ಅವರ ಒಂದು ಕಿರುಚಿತ್ರ ಯಾವ್ದಿದೆ ಅದರಲ್ಲೇ ನೋಡೋಣ. ಮತ್ತೆ ಅವ್ರದ್ದು ಒಂದಾದಂತಹ ಒಂದು ಉಪನ್ಯಾಸ ಕಾರ್ಯಕ್ರಮ ಇದೆ, ಅದನ್ನ ಕೇಳಿ ನಾವು ಧನ್ಯಸ್ಮರಾಗ್ತೀವಿ ಅಂತ ಹೇಳ್ಬಿಟ್ಟು ಈಗ ಇನ್ನೊಂದು ಸಣ್ಣದಾಗಿ ನಾ ಹೇಳ್ಬೇಕು ಅಂದ್ರೆ, ಅವ್ರಿಗೆ ಯೋಗ ಮತ್ತೆ ಪ್ರಕೃತಿ ಚಿಕಿತ್ಸೆಯಲ್ಲಿ ಜೆ ಎನ್ ಎಸ್ ಶಾಲೆಯಲ್ಲಿ ಅಂಗವಿಕಲ ಮಕ್ಕಳಿಗಾಗಿ ಅವರು ಯೋಗ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇದು ದೊಡ್ಡ ಹೆಮ್ಮೆ ನಮಗೆ. ಅದರಲ್ಲೂ ಬಂಜೆತನ ಚಿಕಿತ್ಸೆ ಅವರೇ ನಿಂತು ಅದನ್ನ ಯಾವ ರೀತಿ ನಿಭಾಯಿಸ್ತಾ ಇದ್ದಾರೆ ಅಂತ ಅವರು ಸಾಕಷ್ಟು ಜಾಗಗಳಲ್ಲಿ ತಿಳಿಸಿದ್ದಾರೆ, ಅದನ್ನು ಮುಂದುವರಿಸ್ತಾ ಇದ್ದಾರೆ. ಮತ್ತೆ ಗ್ಲೋಬಲ್ ಅಚೀವರ್ ಕೌನ್ಸಿಲ್ ಇಂದ ಅವ್ರಿಗೆ ಜೀವಮಾನ ಸಾಧನೆ ಪ್ರಶಸ್ತಿ ಸಿಕ್ಕಿದೆ. ಹಾಗೆ ಭಾರತೀಯ ವರ್ಚುವಲ್ ವಿಶ್ವವಿದ್ಯಾಲಯದಲ್ಲಿ ಡಾಕ್ಟರೇಟ್ ಗೌರವ ಪ್ರಶಸ್ತಿ ಸಿಕ್ಕಿದೆ. ಅಮೆರಿಕ ಅಕಾಡೆಮಿಯಲ್ಲಿ ಯೂನಿವರ್ಸಲ್ ಗ್ಲೋಬಲ್ ಪೀಸ್ ನಿಂದ ಡಾಕ್ಟರೇಟ್ ಆಫ್ ಆರ್ಟೈಟಿಸ್ ಅಂತ ಅವ್ರಿಗೆ ಶಾಂತಿ ಗೌರವ ಪ್ರಶಸ್ತಿ ಸಿಕ್ಕಿದೆ. ಹೀಗೆ ಸಾಕಷ್ಟು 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 ಪ್ರಶಸ್ತಿಗಳಿದಾವೆ, ಅದು ಹೇಳೋದಕ್ಕೆ ಸಮಯ ಇಲ್ಲ. ಅವರು ನಾವೇ ಎಲ್ಲ ಮಾತಾಡ್ಬಿಟ್ರೆ ಮೇಡಮ್ ಅವ್ರ ಮಾತು ನಾವು ಕೇಳೋದಕ್ಕೂ ಆಗಲ್ಲ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಗೆಲ್ಲರಿಗೂ ಆ ಪುಣ್ಯಕ್ಷೇತ್ರದಿಂದ ಬಂದರೆ ಅವರ ಪಾದಧೂಳು, ಸುಬ್ರಹ್ಮಣ್ಯ ಪಾದಧೂಳು ನಮ್ಮೆಲ್ಲರ ಮೇಲೆ ಇದ್ದು ನಮಗೆ ಭಗವಂತ ಏನ್ ಕೊಟ್ಟಿಲ್ಲ ಅಂದ್ರು ಆರೋಗ್ಯ ಐಶ್ವರ್ಯ ಕೇಳ್ತಾ ಇಲ್ಲ ನಾನು, ಪ್ರತಿಯೊಬ್ಬರಿಗೂ ಆರೋಗ್ಯ ಕೊಟ್ರೆ ಯಾಕ್ ಬೇಕಾದ್ರೂ ಜೀವನ ಮಾಡ್ಬೋದು. ಹಾಗಾಗಿ ತಾಯಿ ಅವ್ರು ಬಂದಿದ್ದಾರೆ. ಹಾಗೆ ಅವರು ಒಂದು ಯಾವುದೋ ಒಂದು ಮುಕ್ತಿ ನಾಗದಲ್ಲಿ ನಾವೆಲ್ಲರೂ ನೋಡಿದ್ದೀವಿ, ಕೆಲವ್ರು ನೋಡಿಲ್ಲ ಅಂದ್ರೆ ಹೋಗಿ ನೋಡ್ಕೊಂಡ್ ಬರ್ಬೋದು ಅಂತ ಒಂದು ಪವಿತ್ರವಾದ ಸ್ಥಳ. ಆ ಸ್ಥಳದಿಂದ ನಮಗ್ ಬಂದಿದೆ, ನಮ್ಗೆ ಯುಕ್ತಿ ಮುಕ್ತಿ ನಮಗೂ ಸಿಗುತ್ತೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮಲ್ಲಿ ಬೇಕಾದಷ್ಟು ನೆಗೆಟಿವ್ ಎನರ್ಜಿ ಇದೆ, ಪ್ರತಿನಿತ್ಯ ಉತ್ಪತ್ತಿ ಆಗ್ತಾ ಇರುತ್ತೆ, ಮಾನಸಿಕವಾಗಿ ಕುಗ್ಗಿ ಹೋಗ್ತಾ ಇರ್ತೀವಿ. ನಾವು ಹೋಗಿ ದೇವಾಲಯದಲ್ಲಿ ಐದು ನಿಮಿಷ ಕಣ್ಮುಚ್ಚಿ ಕುಳಿತರೆ ಸಾಕು, ನಿಮ್ಗೇನು ಭಗವಂತ ಎದುರಿಗೆ ಬಂದು ಆಯ್ತಪ್ಪ ನಿನ್ಗೇನು ಬೇಕೋ ನಾ ಕೊಡ್ತೀನಿ ಅಂತ ಹೇಳ್ತಾನೋ ಬಿಡ್ತಾನೋ ಅದಲ್ಲ, ಆದರೆ ನಮ್ಮ ಮನಸ್ಸಿಗೆ ಶಾಂತಿ ಸಿಕ್ಕತ್ತೆ, ನೆಮ್ಮದಿ ಸಿಕ್ಕತ್ತೆ. ಹೌದು, ನನಗೇನೋ ಸಮಸ್ಯೆ ಇದೆ, ನನ್ನನ್ನು ಕಳೆಯೋಕ್ಕೆ ಒಬ್ಬ ನನ್ನ ಜೊತೆಲಿದ್ದಾನೆ ಪರಮಾತ್ಮ ಅನ್ನೋ ಒಂದು ಮನಸ್ಸಿಗೆ ಸಮಾಧಾನ ಸಿಕ್ಕತ್ತಲ್ಲ, ಅದು ಸಿಗ್ತಕ್ಕಂಥದ್ದು ಕೇವಲ ಧಾರ್ಮಿಕ ಕ್ಷೇತ್ರಗಳಲ್ಲಿ ಅಥವಾ ದೇವಾಲಯಗಳಲ್ಲಿ. ನಮ್ಮಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಯು ಅಲ್ಲಿ ಕಳೆದು ಹೋಗುತ್ತೆ, ಅಲ್ಲಿರುವ ಸಕಾರಾತ್ಮಕ ಶಕ್ತಿಯನ್ನು ನಾವು ಹೊತ್ತು ಬರೋದಕ್ಕೆ ಸಾಧ್ಯವಾಗತ್ತೆ. ಹಾಗಾಗಿ ಈ ದೇವಾಲಯಗಳು ಬಹಳ ಪ್ರಮುಖವಾಗುತ್ತೆ. ಯಾಕೆ ಅಲ್ಲಿ ಹೋದವ್ರಿಗೆ ಯೋ ಹೋದ್ವಿ ಅದೇನೋ ನಮ್ಗೆ ಎಷ್ಟೊಂದು ಒಳ್ಳೆಯದಾಗೋಯ್ತು ಅಂತಾರೆ. ಸುಮ್ಮನೆ ಹೋಗಿ ಬಂದರೆ ಒಳ್ಳೇದಾಗೋಗುತ್ತೆ. ಯಾಕೆ ಅಂತಂದರೆ ನಮ್ಮಲ್ಲಿದ್ದ ನೆಗೆಟಿವಿಟೀಸ್ ಹೋಯ್ತು, ಅಲ್ಲಿದ್ದ ಒಳ್ಳೆ ಪಾಸಿಟಿವಿಟೀಸ್ ಎಲ್ಲ ನಾವು ತುಂಬ್ಕೊಂಡ್ಬಂದ್ವಿ, ಹಾಗಾಗಿ ಆಗತ್ತೆ. ಅದು ಎಲ್ಲೋ ಕೆಲವೇ ಜಾಗದಲ್ಲಾಗತ್ತೆ. ಮಂತ್ರಾಲಯಕ್ಕೆ ಹೋದರೆ ಕೆಲವ್ರಿಗೆ ತುಂಬ ಒಳ್ಳೇದಾಗೋಗುತ್ತೆ, ತಿರುಪತಿಗೆ ಹೋದರೆ ಕೆಲವ್ರಿಗೆ ಒಳ್ಳೇದಾಗೋಗುತ್ತೆ, ಮುಕ್ತಿನಾಗ ಕ್ಷೇತ್ರಕ್ಕೆ ಹೋದರೆ ಮಕ್ಕಳಿಲ್ಲದೆ ಇದ್ದವ್ರಿಗೆಲ್ಲ ಮಕ್ಕಳಾಗ್ತಾ ಇದೆ. ಯಾಕೆ ಅಂದರೆ ಅಲ್ಲಿ ಯಾವುದೋ ಒಂದು ಅದಕ್ಕೆ ಸಂಬಂಧಪಟ್ಟಂತಹ ಚೈತನ್ಯ ಇರುತ್ತೆ. ಆ ಚೈತನ್ಯ ನಮ್ಮಲ್ಲಿ ಬಂದಾಗ ನಮಗೆ ಅಂತಹ ಒಂದು ಒಳ್ಳೆಯ ಅನುಭವಗಳು ಆಗೋದಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಈ ದೇವಾಲಯಗಳ ಈಗ ಇಲ್ಲಿ ನೋಡಿದ ಮೇಲೆ ನನಗೆ ಕೆಲವೊಂದು ಅನಿಸ್ತು, ಹಾಗಾಗಿ ಅದನ್ನ ಹೇಳಿದೆ. ಇದೇ ರೀತಿ ಅನೇಕ ವಿಚಾರಗಳಲ್ಲಿ ನಮಗೆ ಮನಸ್ಸಿಗೆ ಶಾಂತಿ, ಸಮಾಧಾನ, ನೆಮ್ಮದಿ ಸಿಕ್ಕಬೇಕು ಅಂದಾಗ ನಮಗೆ ಯಾವುದೋ ಒಂದು ಜಾಗ ಬೇಕು. ಈಗ ಈ ಜಾಗ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಬಂದು ಕುಳಿತ ತಕ್ಷಣ ಎಷ್ಟು ಸುಂದರವಾಗಿ ಹಾಡಿದ್ರು ಅಂದ್ರೆ ಒಂದು ನಿಮಿಷ ಮನಸ್ಸು ಎಲ್ಲೋ ಹೋಯ್ತು. ಅಷ್ಟು ನಿಮಿಷ, ಅಷ್ಟು ಸೆಕೆಂಡ್ಗಳು, ಅಷ್ಟು ನಿಮಿಷ ಏನಾದ್ವಿ ನಾವು? ಅದೇ ಧ್ಯಾನ. ಧ್ಯಾನ ಅಂದ್ರೆ ಏನು? ನಮ್ಮ ಮನಸ್ಸನ್ನ ನಾವು ಯಾವುದೋ ಒಂದು ಕಡೆ ಕೇಂದ್ರೀಕೃತಗೊಳಿಸೋದು. ಸಂತೃಪ್ತಿ ಭಾವ ಬರುತ್ತೆ. ಯಾ ಎಂತ ಒಳ್ಳೆ ಕೆಲಸ ಮಾಡಿದ್ವಿ ಅಲ್ವಾ ನಾವಿವತ್ತು ಅಂತ ಹೇಳಿ ಇನ್ನೊಬ್ಬರನ್ನ ಕರೆದು ಗೌರವಿಸುವಂಥದ್ದು ತುಂಬ ದೊಡ್ಡ ಮನಸ್ಸಿನವರಿಗೆ ಮಾತ್ರ ಸಾಧ್ಯ. ಇವತ್ತಿನ ದಿವಸ ಎಲ್ಲರೂ ಕೂಡ ಯಾರು ಹೇಳ್ತಾ ಇದ್ದಾರೆ ಅಂದ್ರೆ ಅವನ್ನೆಲ್ಲಿ ಬಡಿಲಿ ಅಂತ ನೋಡೋ ಜನನೇ ಜಾಸ್ತಿ ಇರ್ತಕ್ಕಂಥ ಕಾಲದಲ್ಲಿ ನಾವಿದ್ದೀವಿ. ಯಾರು ಉದ್ಧಾರ ಆಗ್ತಾರೆ ಅಂದ್ರೆ ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಮನುಷ್ಯನಿಗೆ. ಅಂಥದ್ರಲ್ಲಿ ನೀವಿಷ್ಟು ಜನ ಒಬ್ಬ ವ್ಯಕ್ತಿಯನ್ನ ಗುರುತಿಸಿ ಗೌರವಿಸಬೇಕು ಅನ್ನುವಂತಹ ಮನಸ್ಥಿತಿ ಇರ್ತಕ್ಕಂಥವ್ರು ಅಂದ್ರೆ ಎಷ್ಟೊಂದು ಸಹೃದಯಿಗಳು ನೀವು. ನಿಮ್ಮೆಲ್ಲರಿಗೂ ಏನಾಗತ್ತೆ ಇವತ್ತು ಮನೆಗೆ ಹೋದಾಗ, ಆಹಾ ಎಂಥ ಒಳ್ಳೆ ಕೆಲಸ ಮಾಡಿದ್ವಿ ಇವತ್ತು, ನಾವು ಯಾರೋ ಒಬ್ಬರನ್ನ ಕರೆದು ಗೌರವಿಸಿದ್ವಿ, ಅಷ್ಟು ಸಾಕು ಮನುಷ್ಯನಿಗೆ. ಮನುಷ್ಯನಿಗೆ ತೃಪ್ತಿ ಬಹಳ ಮುಖ್ಯ ಆಗುತ್ತೆ. ಆ ತೃಪ್ತಿ ಇಲ್ಲದೆ ಇದ್ರೆ ಕೋಟಿ ಕೊಡ್ರಿ ನಿಮಗೆ ಸಂತೋಷ ಸಿಕ್ಕಲ್ಲ. ಕೋಟಿ ತಂದು ನಿಮ್ಮ ಮುಂದೆ ಸುರೀರಿ. ನಾವೇನಾದ್ರು ಒಂದು ಒಳ್ಳೆ ಕೆಲಸ ಮಾಡಿದಾಗ ಆಗುವಂತಹ ತೃಪ್ತಿ, ಸಂತೋಷ ದುಡ್ಡಿನಿಂದ ತಗೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ದುಡ್ಡಿನಿಂದ ಎಲ್ಲವನ್ನು, ದುಡ್ಡು ಎಲ್ಲದಕ್ಕೂ ಬೇಕು, ಆದರೆ ದುಡ್ಡೇ ಎಲ್ಲ ಅಲ್ಲ. ದುಡ್ಡೇ ಎಲ್ಲ ಆಗಿದ್ದಿದ್ರೆ ಮನುಷ್ಯ ಎಲ್ಲವನ್ನು ಆರೋಗ್ಯ ಆರೋಗ್ಯ ಬೇಕು. ಕೋಟಿ ಖರ್ಚು ಮಾಡಿದ್ರೆ ಯಾರಿಗಾದರೂ ಆರೋಗ್ಯ ತೆಗೆದುಕೊ ಕೊಂಡುಕೊಳ್ಳೋಕ್ಕಾಗತ್ತಾ? ಸಾಧ್ಯವೇ ಇಲ್ಲ. ಆರೋಗ್ಯ ಬೇಕು ಅಂದರೆ ಮನಸ್ಸು ನಿರ್ಮಲವಾಗಿರಬೇಕು. ನಾವು ಆರೋ ಆಯುರ್ವೇದದಲ್ಲಿ ಹೇಳ್ತೀವಿ, ಶಾರೀರಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯ ಎರಡೂ ಮುಖ್ಯ ಅಂತ ಹೇಳಿ. ಶಾರೀರಿಕ ದೃಢವಾಗಿರಬೇಕು, ಮನಸ್ಸು ನಿರ್ಮಲವಾಗಿರಬೇಕು. ಇವೆರಡು ಚೆನ್ನಾಗಿದ್ದಾಗ ಮಾತ್ರ ಒಬ್ಬ ಮನುಷ್ಯ ಚೆನ್ನಾಗಿದ್ದಾನೆ. ರಮೇಶ್ ಅವರು ಎಂಬತ್ತೈದನೇ ವಯಸ್ಸಿನಲ್ಲಿ ಹಿಂಗೆ ಓಡಾಡ್ತಾ ಇದ್ದಾರೆ ಅಂದರೆ ಅವ್ರು ಮಾಡ್ತಾ ಇರ್ತಕ್ಕಂತಹ ಸತ್ಕಾರ್ಯಗಳು ಅವರನ್ನ ಇಷ್ಟರ ಮಟ್ಟಿಗೆ ಗಟ್ಟಿಯಾಗಿ ಇಡೋದಕ್ಕೆ ಸಾಧ್ಯವಾಗಿದೆ. ಮನಸ್ಸು ಯಾರಿಗೆ ಕುಗ್ಗಿರುತ್ತೆ, ಯಾರು ಮನಸ್ಸಿನಲ್ಲಿ ಇನ್ನೊಬ್ಬರ ಏಳಿಗೆಯನ್ನ ಸಹಿಸದಿರ ಕುಗ್ಗುತ್ತಾ ಇರ್ತಾರೆ, ಅವ್ರನ್ನ ಬೇಕಾದ್ರೆ ನೋಡಿ, ಹೋಗಿ ನೋಡಿ, ಅವರಿಗೆ ನೂರ ಎಂಟು ಕಾಯಿಲೆ ಇರುತ್ತೆ. ಬೀಳಲಿಲ್ಲ, ಕೇವಲ ಉಪನ್ಯಾಸಕರಾಗಿದ್ದರು ಅವರು. ಸ್ವಾಮಿ ಕನಸಿನಲ್ಲಿ ಬಂದು ಹೇಳ್ದ ಅನ್ನುವಷ್ಟು ಮಾತ್ರ ಮನಸ್ಸಿನಲ್ಲಿ ಇಟ್ಕೊಂಡು ಇದ್ದ ಕೆಲಸವನ್ನ ಬಿಟ್ಟು ಕಂಕಣ ತೊಟ್ಟು ಈ ಕೆಲಸವನ್ನ ಮಾಡೋದಿಕ್ಕೆ ಕೈ ಹಾಕದಂಥವ್ರು. ಬಹಳ ಶ್ರಮ ತಗೊಂಡಿದ್ದು. ನಾವು ಇಲ್ಲಿ ಒಂದು ಡಾಕ್ಯುಮೆಂಟರಿ ಥರ ಮಾಡಿ ಆ ಮೊದಲು ಪೂರ್ವಾರ್ಧ ಭಾಗವನ್ನು ನಾವು ಕ್ರಿಯೇಟ್ ಮಾಡಿ ಪಿಕ್ಚರೈಸ್ ಮಾಡಿದ್ದಿದ್ದು, ಮುಂದಿಂದೆಲ್ಲವೂ ಕೂಡ ಸತ್ಯ ಸಂಗತಿಯೇ. ಮೊದಲ ಎರಡು ಮೂರು ನಿಮಿಷ ಬಿಟ್ಟರೆ ಬಾಕಿದೆಲ್ಲವೂ ಕೂಡ ಎವಿಡೆಂಟ್ ಆಗಿರ್ತಕ್ಕಂತಹ ಸಂಗತಿಗಳೇ ಅದರಲ್ಲಿ ಅದರಲ್ಲಿದ್ದಂಥದ್ದು. ಹಾಗಾಗಿ ಅಂದರೆ ಏನರ್ಥ, ಯಾಕೆ ಹೇಳಿದೆ ಅದನ್ನು ಅಂದರೆ, ನಾವೇನೋ ಮಾಡಿದ್ದೀವಿ ಅನ್ನೋ ಹೆಗ್ಗಳಿಕೆಗೆ ಹೇಳ್ತಾ ಇಲ್ಲ. ನಮ್ಮಲ್ಲಿ ಸಾತ್ವಿಕವಾದ ಭಾವನೆ ಇದ್ದಾಗ, ನಮ್ಮಲ್ಲಿ ಒಂದು ಒಳ್ಳೆಯ ಅಭಿಪ್ರಾಯ ಇದ್ದಾಗ ಎಂತಹ ಸತ್ಕಾರ್ಯಗಳನ್ನು ಮಾಡೋದಕ್ಕೆ ಸಾಧ್ಯವಾಗತ್ತೆ. ಅಂತಹ ದೊಡ್ಡ ಕೆಲಸಕ್ಕೆ ನೀವೆಲ್ಲರೂ ಕೈ ಹಾಕಿದ್ದೀರಾ. ತುಂಬ ತುಂಬ ಸಂತೋಷ ಆಯಿತು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದು. ಪ್ರಾರಂಭದಲ್ಲೇ ಗೊತ್ತಾಯಿತು, ಅವರ ಹಾಡಿನ ಮುಖಾಂತರನೇ ಗೊತ್ತಾಯಿತು ಇದೊಂದು ಒಳ್ಳೆಯ ಸುಂದರ ಸಂಜೆ ಎನ್ನುವಂಥದ್ದು ನನಗೆ ಆಗಲೇ ಅರ್ಥ ಆಯಿತು.